ಎಂದೆಂದಿಗೂ ನಿಮ್ಮೊಂದಿಗೆ ನಿಮ್ಮದೇ ಧ್ವನಿ.
ನಮಸ್ಕಾರ, ನಾನು ನಿಮ್ಮ Dvg Voice Kariyappa. ಇವತ್ತು ವಿಶ್ವ ಏಡ್ಸ್ ದಿನಾಚರಣೆ. ಇದರ ಅಂಗವಾಗಿ ದಾವಣಗೆರೆ ಜಿಲ್ಲೆ ಚನ್ನಗಿರಿ ತಾಲೂಕಿನ ಸಾರ್ವಜನಿಕ ಸರ್ಕಾರಿ ಆಸ್ಪತ್ರೆಯ ಮುಂಭಾಗ ಚನ್ನಗಿರಿಯಲ್ಲಿರ್ತಕ್ಕಂಥ ಎಲ್ಲ ಸಂಘಟನೆಯವರು, ಚಾರಿಟಬಲ್ ಟ್ರಸ್ಟಿನ ವತಿಯಿಂದ ಹಾಗೂ ನಮ್ಮ ಮಾಧ್ಯಮ ಮಿತ್ರರು ಸಹ ಭಾಗವಹಿಸಿದ್ದರು. ಕಾರಣ ಏನಪ್ಪ ಅಂತ ಹೇಳಿದ್ರೆ, ಈ ಏಡ್ಸ್ನ ಮುಂಜಾಗ್ರತೆಯ ವಿಚಾರವನ್ನ ಬಹಳ ಸಂಭ್ರಮದಿಂದ, ಅಂದ್ರೆ ಇದ್ರ ಬಗ್ಗೆ ಅವೇರ್ನೆಸ್ ಮೂಡಿಸ್ಬೇಕಾಗಿರ್ತಕ್ಕಂಥದ್ದು ಸರ್ಕಾರದ ಕರ್ತವ್ಯ. ಆ ಕರ್ತವ್ಯವನ್ನ ನಿಭಾಯಿಸಿರ್ತಕ್ಕಂಥ ಚನ್ನಗಿರಿ ತಾಲೂಕಿನ ಎಲ್ಲ ಜನತೆಗೂ ಸಹ ಮತ್ತೊಮ್ಮೆ ನಾನು ಅಭಿನಂದನೆಗಳನ್ನ ತಿಳಿಸ್ತೀನಿ. ಯಾಕೆ ಅಂತ ಹೇಳಿದ್ರೆ, ಈ ತರಹದ ಒಂದು ಸುದ್ದಿಗಳನ್ನ, ಈ ತರಹದ ಒಂದು ಮಾಹಿತಿಗಳನ್ನ ಜನರಿಗೆ ತಿಳಿಸ್ಬೇಕು. ಮನುಷ್ಯನಿಗೆ ಒಂದೇ ಸೆಕ್ಸ್ ಒಂದೇ ಇಂಪಾರ್ಟೆಂಟ್ ಅಲ್ಲ, ಅದರದ ಒಂದು ವ್ಯಕ್ತಿತ್ವವನ್ನ, ಅದರ ಒಂದು ಚರಿತ್ರೆಯನ್ನ ಆ ಜನರಿಗೆ ತಿಳಿಸುವಂತ ಪ್ರಯತ್ನವನ್ನ ತಿಳಿಸ್ತಾ ಇರ್ತಕ್ಕಂಥ ಚನ್ನಗಿರಿ ತಾಲೂಕಿನ ಜನತೆಗೆ ಮತ್ತೊಮ್ಮೆ ಅಭಿನಂದನೆಗಳು. ಕೆಎಸ್ಎಪಿಎಸ್ ಹಾಗೂ ಎನ್ಎಸಿಒ ಸಂಜೀವಿನಿ ನೆಟ್ವರ್ಕ್ ದಾವಣಗೆರೆ ವತಿಯಿಂದ 2025ನೇ ಸಾಲಿನ ವಿಶ್ವ ಏಡ್ಸ್ ದಿನಾಚರಣೆಯನ್ನ ಸಂಭ್ರಮಿಸಿದ ಕ್ಷಣ. ಈ ಒಂದು ಸಮಯದಲ್ಲಿ ಕರ್ನಾಟಕ ಏಡ್ಸ್ ಫೆಡರೇಷನ್ ಹಾಗೂ ಸೊಸೈಟಿ, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಕಾನೂನು ಸೇವಾ ಸಮಿತಿ, ವಕೀಲರ ಸಂಘ ಚನ್ನಗಿರಿ, ಹಾಟಿ ಮತ್ತು ಐಸಿಟಿಸಿ ಕೇಂದ್ರಗಳು, ಚನ್ನಗಿರಿ ಲಯನ್ಸ್ ಕ್ಲಬ್, ಚೆನ್ನಮ್ಮಾಜಿ ಹೆಲ್ಪಿಂಗ್ ಹ್ಯಾಂಡ್ಸ್, ಸರ್ಕಾರಿ ಪದವಿ ಪೂರ್ವ ಕಾಲೇಜ್, ಗಂಗಾ ಪ್ಯಾರಾಮೆಡಿಕಲ್ ಕಾಲೇಜ್, ಶ್ರೀ ದುರ್ಗಾಶಕ್ತಿ ಏಡ್ಸ್ ತಡೆಯುವ ಮಹಿಳಾ ಸಂಘ, ಅಭಯ ಸ್ಪಂದನ ಸೇವಾ ಸಂಸ್ಥೆ ಹಾಗೂ ಮುಖ್ಯ ಅತಿಥಿಗಳಾಗಿ ಶ್ರೀಮತಿ ಮಹಾಲಕ್ಷ್ಮಿ ನ್ಯಾಯಾಧೀಶರು, ಡಾಕ್ಟರ್ ಶಿವಕುಮಾರ್ ತಾಲೂಕ್ ಆಡಳಿತಾಧಿಕಾರಿ, ಡಾಕ್ಟರ್ ಚಂದ್ರಪ್ಪ ಎಂಜಿ ದೇವರಹಳ್ಳಿ, ಡಾಕ್ಟರ್ ಅಮೂಲ್ಯ ಪ್ರಸೂತಿ ಮತ್ತು ಸ್ತ್ರೀರೋಗ ತಜ್ಞರು, ದೇವರಾಜ್ ಡಿಎಸ್ ಪ್ರಾಂಶುಪಾಲರು ಸರ್ಕಾರಿ ಪದವಿ ಪೂರ್ವ ಕಾಲೇಜ್, ಅಧ್ಯಕ್ಷರಾದ ಶ್ರೀ ಮೋಹನ್ ವಕೀಲರ ಸಂಘ ಹಾಗೂ ಲಯನ್ಸ್ ಕ್ಲಬ್ ನಾಗರಾಜ್ ನಾಡಿಗ್, ಮೊಹಮ್ಮದ್ ಅಬ್ಜರ್ ಅಧ್ಯಕ್ಷರು ಚಾರಿಟೇಬಲ್, ಲೋಕೇಶ್ ಟಿ ಹಿರಿಯ ಆರೋಗ್ಯ ಅಧಿಕಾರಿಗಳು ಹಾಗೂ ಆಶಾ ಕಾರ್ಯಕರ್ತೆಯರು ಮತ್ತು ಸಾಂದರ್ಭಿಕ ಆ ಸಂದರ್ಭದಲ್ಲಿರ್ತಕ್ಕಂಥ NCC ಸಿಬ್ಬಂದಿ ಇವರೆಲ್ಲರೂ ಸೇರಿಕೊಂಡು ಏಡ್ಸ್ ದಿನಾಚರಣೆಯನ್ನ ಚನ್ನಗಿರಿಯಲ್ಲಿ ಸಂಭ್ರಮದಿಂದ ಆಚರಿಸಿದ ಕ್ಷಣದ ಫೋಟೋಸ್ ಹಾಗೂ ವಿಡಿಯೋಗಳನ್ನ ನೋಡ್ಕೊಂಡು ಬನ್ನಿ. ವರದಿ ಚನ್ನಗಿರಿ ಗಿರೀಶ್ ಡಿ ವದಿಗೆರೆ, DVG Voice. ಇದು ನಿಮ್ಮದೇ ಧ್ವನಿ, ನಿಮ್ಮದೇ ಶಕ್ತಿ. ನಮಸ್ಕಾರ.